ಸೂಫಿ ಪರಂಪರೆಯಲ್ಲಿ ಹಲವು ವಿಚಾರಗಳನ್ನು ಒಳಗೊಂಡ ಪಂಥಗಳನ್ನು ನಾವು ನೋಡಬಹುದು. ಅದರಲ್ಲಿ ಪ್ರಮುಖವಾಗಿ ಚಿಸ್ತಿ ಪಂಥ, ಸುಹರವರ್ದಿಯ ಪಂಥ, ಖಾದರಿಯ ಪಂಥ ಮತ್ತು ನಕ್ಸ್ಬಂದಿಯ ಪಂಥ. ಚಿಸ್ತಿ ಪಂಥವು ಭಾರತದ ಅತ್ಯಂತ ಪ್ರಭಾವಶಾಲಿ ಸೂಫಿ ಪಂಥಗಳಲ್ಲಿ ಒಂದಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಖ್ವಾಜಾ ಮೊಯುದ್ದೀನ್ ಚಿಸ್ತಿ ರಹಮತುಲ್ ಅಲೈ ಅವರು ಪರಿಚಯಿಸಿದ ಈ ಪಂಥವು ಪ್ರೀತಿ, ಸಹಿಷ್ಣುತೆ ಮತ್ತು ಮಾನವೀಯತೆಯ ಸೇವೆಗೆ ಹೆಚ್ಚು ಹೆಸರುವಾಸಿಯಾಗಿರ್ತಕ್ಕಂಥ ಪರಂಪರೆಯಾಗಿದೆ. ಈ ಪರಂಪರೆಯು ಭಾರತೀಯ ಸಂಸ್ಕೃತಿಯೊಂದಿಗೆ ನಿಕಟವಾಗಿ ಸಂಯೋಜಿಸಲ್ಪಟ್ಟಿತು. ಗರೀಬ್ ನವಾಜ್ ಅಂದ್ರೆ ಬಡವರ ರಕ್ಷಕ ಎಂದು ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥ ಕರೆಯಲ್ಪಡುವ ಖ್ವಾಜಾ ಮೊಯುದ್ದೀನ್ ಚಿಸ್ತಿ ರಹಮತುಲ್ ಅಲೈ ಅವರು ಸಹಾನುಭೂತಿ, ಔದಾರ್ಯ ಮತ್ತು ಆತಿಥ್ಯದಂತಹ ಮೌಲ್ಯಗಳನ್ನ ಉತ್ತೇಜಿಸಿದರು. ಅವರ ಎಲ್ಲರನ್ನೂ ಒಳಗೊಳ್ಳುವ ಸಂದೇಶವು ಎಲ್ಲ ಹಿನ್ನೆಲೆಯ ಜನರನ್ನು ತಲುಪಿತು. ಚಿಸ್ತಿ ಪಂಥವನ್ನು ಪ್ರಬಲ ಆಧ್ಯಾತ್ಮಿಕ ಚಳುವಳಿಯನ್ನಾಗಿ ಮಾಡಿತು. ನಿಜಾಮುದ್ದೀನ್ ಔಲಿಯಾ ರಹಮತುಲ್ ಅಲೈ ಮತ್ತು ಬಾಬಾ ಫರೀದ್ ರಹಮತುಲ್ ಅಲೈರಂತಹ ಚಿಸ್ತಿ ಸಂತರು ಈ ಪರಂಪರೆಯನ್ನ ಮುಂದುವರಿಸಿದರು. ಸಾರ್ವಜನಿಕ ಕಲ್ಯಾಣದ ಮೇಲೆ ಕೇಂದ್ರೀಕರಿಸಿದರು, ನಿರ್ಗತಿಕರಿಗೆ ಆಹಾರವನ್ನು ಒದಗಿಸಿದರು ಮತ್ತು ಎಲ್ಲ ಮಾನವರ ಮೇಲಿನ ಪ್ರೀತಿಯ ಮೂಲಕ ದೇವರ ಮೇಲಿನ ಪ್ರೀತಿಯನ್ನು ಸಾಧಿಸಬಹುದು ಎಂದು ಬೋಧಿಸಿದರು. ಸುಹರವರ್ದಿಯ ಪಂಥ ಬಹಾವುದ್ದೀನ್ ಜಕಾರಿಯಾ ರಹಮತುಲ್ ಅಲೈ ಅವರು ಮುಲ್ತಾನಲ್ಲಿ ಸ್ಥಾಪಿಸಿದ ಸುಹರವರ್ದಿಯ ಪಂಥವು ಚಿಸ್ತಿ ಪಂಥದಂತೆಯೇ ತುಲನಾತ್ಮಕವಾಗಿ ಹೆಚ್ಚು ಸಾಂಪ್ರದಾಯಿಕ ವಿಧಾನಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಪರಂಪರೆಯಾಗಿದೆ. ಇದು ಅಧ್ಯಾತ್ಮವನ್ನು ಇಸ್ಲಾಮಿಕ್ ನ್ಯಾಯಶಾಸ್ತ್ರದೊಂದಿಗೆ ಸಂಯೋಜಿಸಿ ಸೂಫಿ ಆಧ್ಯಾತ್ಮಿಕತೆ ಮತ್ತು ಇಸ್ಲಾಮಿಕ್ ಕಾನೂನಿನ ನಡುವೆ ಅನುಯಾಯಿಗಳು ಸಮತೋಲನವನ್ನ ಹೇಗೆ ಕಾಯ್ದುಕೊಳ್ಳಬೇಕು ಎಂಬುದನ್ನ ಖಚಿತಪಡಿಸಿತು. ಸುಹರವರ್ದಿಯ ಪಂಥ ರಾಜಕೀಯ ಅಧಿಕಾರಿಗಳೊಂದಿಗೆ ಸಂವಹನ ನಡೆಸುವುದನ್ನ ಸಹ ಗೌರವಿಸಿತು. ಇದರ ವ್ಯತಿರಿಕ್ತವಾಗಿ ಚಿಸ್ತಿ ಪರಂಪರೆಯ ಸಂತರು ಆಡಳಿತಗಾರರಿಂದ ದೂರವಿರಲು ಹೆಚ್ಚು ಆದ್ಯತೆ ನೀಡುತ್ತಿದ್ದರು. ಖಾದರಿಯ ಪಂಥ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರಹಮತುಲ್ ಅಲೈ ಅವರಿಂದ ಸ್ಥಾಪಿಸಲ್ಪಟ್ಟ ಈ ಪಂಥವು ಹದಿನಾರನೇ ಶತಮಾನದಲ್ಲಿ ಭಾರತಕ್ಕೆ ಹರಡಿಕೊಂಡಿತು. ಇದು ವೈಯಕ್ತಿಕ ಧರ್ಮನಿಷ್ಠೆ, ಸ್ವಯಂ ಶಿಸ್ತು ಮತ್ತು ದೇವರ ಭಕ್ತಿಗೆ ಒತ್ತು ನೀಡುವುದಕ್ಕಾಗಿ ಹೆಸರುವಾಸಿಯಾಗಿರ್ತಕ್ಕಂಥ ಪಂಥವಾಗಿದೆ. ರಾಜಕೀಯ ಪ್ರಭಾವಕ್ಕೆ ಸಂಬಂಧಿಸಿದಂತೆ ಚಿಸ್ತಿ ಅಥವಾ ಸುಹರವರ್ದಿ ಆದೇಶಗಳಷ್ಟೇ ಪ್ರಮುಖವಾಗಿ ಇದು ವಿಶೇಷವಾಗಿ ಡೆಕ್ಕನ್ ಮತ್ತು ಪಂಜಾಬ್ ಪ್ರದೇಶಗಳಲ್ಲಿ ಸಮರ್ಪಿತ ಅನುಯಾಯಿಗಳನ್ನ ಗಳಿಸಿಕೊಂಡಿತು. ಈ ಪಂಥವು ಇಸ್ಲಾಮಿಕ್ ಬೋಧನೆಗಳಿಗೆ ಅನುಗುಣವಾಗಿ ಶುದ್ಧ ಆಧ್ಯಾತ್ಮಿಕ ಜೀವನವನ್ನ ನಡೆಸುವ ಮಹತ್ವವನ್ನ ಒತ್ತಿ ಹೇಳಿತು ಮತ್ತು ಅದರ ಅನುಯಾಯಿಗಳು ಹೆಚ್ಚಾಗಿ ಜಿಕರ್, ದಾನ ಮತ್ತು ಸಮುದಾಯದ ಜನರ ಸೇವೆಯಲ್ಲಿ ತೊಡಗುವಂತೆ ಒತ್ತಿ ಹೇಳಿತು.